गोलमाल है भाई, सब गोलमाल है।
ನಮಸ್ಕಾರ ಅಣ್ಣ, ಈ ತಿಂಗಳ ಅಡ್ವಾನ್ಸ್ ಪೇಮೆಂಟ್ ಬೇಕಾಗಿತ್ತು. ಯಾಕೋ? ಏನಣ್ಣ ಹಿಂಗೆ ಕೇಳ್ತಿಲ್ಲ, ನಮಗೂ ಖರ್ಚಿರ್ತಾವ. ನಿನಗೆ ಒಂದು ತಿಂಗಳದಲ್ಲ, ಎರಡು ತಿಂಗಳ ಪೇಮೆಂಟ್ ಅಡ್ವಾನ್ಸ್ ಕೊಡ್ತೀನಿ. ಮೊದಲು ಈ ಬಟ್ಟೆ ಚೇಂಜ್ ಮಾಡು. ಯಾವಾಗಲೂ ಈ ಪ್ಯಾಂಟ್ ಟಿ ಶರ್ಟ್ ಹಾಕಿರ್ತೀನಿ, ನಾಚಿಕೆ ಬರಲ್ಲ ಅಲ್ಲೇ? ಮೊನ್ನೆ ನೋಡಿದ್ರೆ ಏನು ತಿಳ್ಕೊತಾರೆ ಏನೋ. ನನ್ನ ನೋಡಾದ್ರೆ ಕಲಿ ಬರ್ದಾಲೆ, ಡೈಲಿ ಒಂದೊಂದು ಡ್ರೆಸ್ ಹಾಕೋತೀನಿ. ನೀ ಹಾಕೊಳ್ದಲ್ಲ ಅಣ್ಣ, ಮನ್ಯಾಗ ಹೆಂಡತಿ ಮಕ್ಳಿಗೆ ಕೊಡಿಸ್ಬೇಕು. ಯಾಕೋ ಮಗನ ಮೈಯನ್ ಸೊಕ್ಕನ? ನನ್ನ ಹೆಂಡ್ತಿ ತಿಂಗಳಿಗೊಂದ್ಸಲ ಶಾಪಿಂಗ್ ಮಾಡ್ತಾಳೆ ಗೊತ್ತಾ? ಬಿಡಣ್ಣ, ನಾ ಏನು ನೋಡಿಲ್ಲ ಏನು? ನಿಮ್ಮ ಹೆಂಡ್ತಿ ಮಕ್ಕಳು ಸೋಮವಾರದಿಂದ ಶನಿವಾರ ತನಕ ಒಂದೇ ಬಟ್ಟೆ ಹಾಕಿರ್ತಾರೆ. ನಿಮ್ಮ ಮಕ್ಕಳು ರವಿವಾರ ಬಂದ್ರೆ ಬಟ್ಟೆ ಚೇಂಜ್ ಮಾಡಿರ್ತಾರೆ. ಆದ್ರೆ ನಿಮ್ಮ ಹೆಂಡ್ತಿ ಟ್ವೆಂಟಿ ಫೋರ್ ಅವರ್ಸ್ ಒಂದೇ ಬಟ್ಟೆ ಹಾಕಿರ್ತಾರೆ. ನನ್ನ ಹೆಂಡ್ತಿ ಟ್ವೆಂಟಿ ಫೋರ್ ಅವರ್ಸ್ ಒಂದೇ ಬಟ್ಟೆ ಹಾಕೋತಾಳ. ಏ ನಿನ್ನ ಅವನು, ನನ್ನ ಹೆಂಡ್ತಿ ಪೊಲೀಸ್ ಅದಾಳಲ್ಲೇ, ಅದಕ್ಕೆ ಯೂನಿಫಾರ್ಮ್ ಅಂತಾರ. ಹಾಪ್ ಸುಳಿ ಮಗನ ಒಯ್ದು. ಅದು ಅವ್ರ ಯೂನಿಫಾರ್ಮ್ ಆದರೆ ಇದು ನಮ್ಮ ಯೂನಿಫಾರ್ಮ್. ಅವನು
खत्म, bye bye, tata, good bye.
ಜಗತ್ನಾಗ ಎಂತೆಂಥ ನನ್ನ ಮಕ್ಕಳು ಹುಟ್ಟಿದ್ರಪ್ಪ.